ಆಗಲೇಬೇಕು, ಆಗಲೇಬೇಕು.
ಹೆಣ್ಮಕ್ಳು ಜೋರಾಗಿ ನುಗ್ಬೇಕು. ಇದು ನಮ್ಮ ತಾಯಿ ಮತ್ತು ಮಗು ಅನೇಕ ಸಾವನ್ನ ಅತ್ತಿದ್ದಾರೆ, ಸರಿಯಾದ ಚಿಕಿತ್ಸೆ ಸಿಗದೆ. ಬೇಕೇ ಬೇಕು, ಬೇಕೇ ಬೇಕು, ಆಸ್ಪತ್ರೆ ಬೇಕು ಅಂತ ಬೇಕೇ ಬೇಕು, ಬೇಕೇ ಬೇಕು. ಕೆಲವು ವೈದ್ಯರುಗಳು ಯಾರು ಅವ್ರ ಕೈನ ಬೆಚ್ಚಗೆ ಮಾಡ್ತಾರೆ ಅಂಥವ್ರಿಗೆ ಮಾತ್ರ ಹಾಸಿಗೆಗೆ ಬೆಡ್ಡಿನ ಹಾಕ್ತಾರೆ. ಯಾರು ಅವ್ರ ಕೈನ ಬೆಚ್ಚಗೆ ಮಾಡಲ್ಲ, ಯಾರ್ಯಾರ್ದೋ ಅವರು ದಲ್ಲಾಳಿಗಳನ್ನ ನೇಮಕ ಮಾಡ್ಕೊಂಡಿದ್ದಾರೆ. ಆ ದಲ್ಲಾಳಿಗಳ ಮುಖಾಂತರ ಅವ್ರಿಗೆ ಕಮಾಯಿ ತಲುಪ ತಲುಪಲಿಲ್ಲ ಅಂತಂತಂದ್ರೆ ಅವರು ಸುಲಲಿತವಾಗಿ ನೀವು ಮೈಸೂರಿಗೆ ಹೋಗ್ಬೋದು, ಚೆಲುವಾಂಬ ಆಸ್ಪತ್ರೆಗೆ ಹೋಗ್ಬೋದು ಅಂದ್ಬಿಟ್ಟು ಅವರೇ ಮೈಸೂರಿನ ದಾರಿ ತೋರಿಸ್ತಾ ಇದ್ದಾರೆ. ಇವತ್ತು ಏನು ನಮ್ಮ ಕ್ಷೇತ್ರವನ್ನ ಪ್ರತಿನಿಧಿಸ್ತಾ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ನಮ್ಮ ಕ್ಷೇತ್ರವನ್ನ ಪ್ರತಿನಿಧಿಸ್ತಾ ಇರ್ತಕ್ಕಂಥ ಮಹದೇವಪ್ಪನವರು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ. ಇವರ ಗಮನಕ್ಕೆ ನಾವು ತರ್ತಕ್ಕಂಥದ್ದು ಇಷ್ಟೇನೆ. ಏನು ಒಂದು ತಾಲೂಕಿನಲ್ಲಿ ಇರಬೇಕಾದಂಥ ಅವಶ್ಯಕತೆಗಳಲ್ಲಿ ಪ್ರಮುಖವಾದಂಥ ತಾಯಿ ಮಗು ಆರೈಕೆ ಮತ್ತು ಹೆರಿಗೆ ಆಸ್ಪತ್ರೆ ಬೇಕು. ಇದನ್ನ ದಯಮಾಡಿ ಕೂಡಲೇ ಸರ್ಕಾರ ಕಣ್ಣು ಕಿವಿ ತೆರೆದು ಈ ತಾಲೂಕೆ ಈ ಬಜೆಟ್ನಲ್ಲೇ ಈ ಸ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲೇ ಹಣಕಾಸನ್ನ ಕಾಯ್ದಿರಿಸೋದ್ರ ಮುಖಾಂತರ ಇಲ್ಲಿಗೆ ಸುಸಲಿತವಾದಂಥ ವೈದ್ಯರುಗಳನ್ನು ಕೂಡ ನೇಮಕ ಮಾಡಬೇಕಾಗಿದೆ ಇವತ್ತು. ತಾಯಿ ಮಗು ಆರೈಕೆ ಮತ್ತು ಹೆರಿಗೆ ಆಸ್ಪತ್ರೆ ಹೋರಾಟಕ್ಕೆ ಕೇಳ್ತಾ ಇಲ್ಲ. ಎಲ್ಲರೂ ಘೋಷಣೆ ಕೂಗ್ಬೇಕು ದಯಮಾಡಿ. ತಾಯಿ ಮಗು ಆರೈಕೆ ಮತ್ತು ಹೆರಿಗೆ ಆಸ್ಪತ್ರೆಯ ಹೋರಾಟಕ್ಕೆ ಪಟ್ಟಣಕ್ಕೊಂದು ಸುಸಜ್ಜಿತ ಹೆರಿಗೆ ಆಸ್ಪತ್ರೆ, ತಲಕಾಡು ಪಟ್ಟಣದ ಹೆರಿಗೆ ಆಸ್ಪತ್ರೆಗೆ ವೈದ್ಯರು, ತಲಕಾಡಿನಲ್ಲಿರುವ ವೈದ್ಯರ ಆಸ್ಪತ್ರೆಗೆ ವೈದ್ಯರುಗಳು, ಬನ್ನೂರಿನಲ್ಲಿರುವ ಹೆರಿಗೆ ಆಸ್ಪತ್ರೆಗೆ ವೈದ್ಯರುಗಳು, ಬನ್ನೂರಿನಲ್ಲಿರುವ ಹೆರಿಗೆ ಆಸ್ಪತ್ರೆಗೆ ವೈದ್ಯರುಗಳು, ಟಿ ನರಸೀಪುರ ಪಟ್ಟಣಕ್ಕೊಂದು ಹೆರಿಗೆ ಆಸ್ಪತ್ರೆ, ಟಿ ನರಸೀಪುರ ಪಟ್ಟಣಕ್ಕೊಂದು ಹೆರಿಗೆ ಆಸ್ಪತ್ರೆ.